ಇದು ತೈವಾನ್ ಫಾರಮ್ಗೆ ಹೋಗಿ ಕಿತ್ಕೊಂಡು ಬಂದಿರತಕ್ಕಂತಹ ಸೀಬೆಕಾಯಿ. ಇದನ್ನು ಮುಳಬಾಗ್ಲಲ್ಲಿ ನಮ್ಮ ಡಾಕ್ಟ್ರು ತೆಗೆದುಕೊಟ್ರು. ಒಂದೊಂದು ಒಂದೊಂದು ಕೆ ಜಿ ತೂಗುತ್ತೆ. ಈ ಮೂರು ಮಾತ್ರ ನಾನು ತೈವಾನ್ ಗಾರ್ಡನಲ್ಲಿ ನಾನು ಕಿತ್ಕೊಂಡಿದ್ದು. ನನ್ನ ಕಸಿನ್ಸು ಮೂರು ಬಂಚಿರೋದು ತೊಗೊಂಡ್ರು. ಅದೆಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ತೈವಾನ್ ಗಾರ್ಡನ್ ಅವ್ರಿಗೆ thanks ಹೇಳಬೇಕು. ನನಗೆ ಬಂಚ್ ಕೊಡಬೇಕು, ಹಂಗೆ ಕಿತ್ಕೊಳ್ಬೇಕು ಅಂದರೆ ಹಂಗೆ ಹುಡುಕಿ ಕೊಟ್ಟಿದ್ದಾರಲ್ಲ, ಅದಕ್ಕೆ ಖುಷಿ ಪಡಬೇಕು. ನೆನ್ನೆ ತಂದಿದ್ದು ಅದು ಏನೋ ಹೋಗೋಷ್ಟೇ ತುಂಬ ಲೇಟಾಗಿತ್ತು, ಆದರೂ ಕಾಯ್ಕೊಂಡಿದ್ರು. ಕಾಯ್ಕೊಂಡು ನಮ್ಮನ್ನ ಗಾರ್ಡನ್ ಒಳಗಡೆ ಕಳಿಸಿದ್ರು, ಹೋಗಿ ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ ಅಂತೇಳಿ. ನೋಡಿ ಇವಾಗ ಅರೇಂಜ್ ಮಾಡಿದ್ದೀನಿ ತಟ್ಟೆನಲ್ಲಿ. ನಾನು ಡಚ್ ಫ್ಲವರ್ ಅರೇಂಜ್ಮೆಂಟ್ ಕಲ್ತ್ಕೋಬೇಕು, ಆವಾಗ ನೀಟಾಗಿ ರೂಲ್ಸ್ ಪ್ರಕಾರ ಮಾಡಲಿಕ್ಕೆ ಆಗತ್ತೆ. ಇವಾಗ ನಮಗೆ ರೂಲ್ಸು ರೆಗ್ಯುಲೇಷನ್ಸ್ ಏನೂ ಗೊತ್ತಿಲ್ಲ. ಸುಮ್ಮನೆ ನಾನು ಫ್ರೀ ಸ್ಟೈಲಲ್ಲಿ ನನ್ನ ಖುಷಿಗೆ ನಾನು ಇದನ್ನು ಅರೇಂಜ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಇದು ಒಂದೇ ಬಂಚಲ್ಲಿರೋದು ಸೀಬೆಕಾಯಿ. ನೋಡಿ, ಇದು ರೋಸಸ್ ಎಲ್ಲ ಅವರ ನಟರಾಜ್ ಅಂತ ಇದ್ದಾರೆ, ಅವರು ಕೊಟ್ಟಿರೋದು ಮುಳಬಾಗ್ಲಲ್ಲಿ ಅವರ ಫಾರ್ಮಿಂದ ತಂದು, ರೋಸ್ ಗಾರ್ಡನಿಂದ ತಂದು ನನಗೆ ಈ ರೋಸಸ್ ಐದು ಥರದ್ದು ತಂದು ಕೊಟ್ಟರು. ನೋಡಿ, ನಾನು ಬರೋ ಟೈಮ್ಗೆ ಅವ್ರು ತಂದು ಕೊಟ್ಟಿರೋದು. ಎಷ್ಟು ಚೆನ್ನಾಗಿದೆ ಈ ಅರೇಂಜ್ಮೆಂಟು. ನೋಡು, ಕ್ಯಾಶ್ಯೂ ಫ್ರೂಟ್ಸು ನಾನು ತಗೋಬೇಕು. ಅದು ಇವಾಗ ಸೀಸನ್ನು, ಮೇನಲ್ಲಿ ಸೀಸನ್ನು, ಹಾಗಾಗಿ ತಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಎಲ್ಲ ಅಲ್ಲಿ ಎಲ್ಲ ಕೋಲಾರ ಟು ಮುಳಬಾಗಿಲು ರೋಡಲ್ಲೆಲ್ಲ ಸಿಕ್ಬಿಡ್ತು. ವುಡ್ ಆ್ಯಪಲ್ ಕೂಡ ಇತ್ತು. ನೋಡು ಎಷ್ಟು ಇರೋದ್ರಲ್ಲಿ ಏನೇನೋ ಹಾಕಿ ಒಂದು ರೆಡಿ ಮಾಡಿಬಿಟ್ಟಿದ್ದೀನಿ ನೋಡಿ.
ನಮಗೂ ಪುಣ್ಯ ಸೇರ್ತು ಬಿಡಿ.
ಹ್ಞೂ
ಮನೆ ಕುತ್ಕೊಂಡು ಏನು ಮಾಡ್ತಿರ್ತೇಳಿ, ರವಿ ಜೊತೆ ಕಿತ್ತಾಡ್ಕೊಂಡು ಯಾವ್ದೋ ವೆಬ್ ಸೀರೀಸ್ ನೋಡ್ಕೊಂಡು ನಾನು ಅಷ್ಟೇನೆ ಹನ್ನೆರಡು ಗಂಟೆಗೆಲ್ಲ ಸಂಡೇ ಮುಗಿಸ್ಬಿಡ್ತೀನಿ ಕೆಲಸ.
ಹ್ಞೂ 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 ಒಂದೇನು ಗೊತ್ತಾ, ಸ್ವಲ್ಪ ಹಣ್ಣಿದ್ರೂ ಪರವಾಗಿಲ್ಲ, ಎಲ್ಲ ನಾವು ಇಟ್ಬಿಟ್ಟು ಅರೇಂಜ್ಮೆಂಟ್ ಮಾಡೋದ್ರ ಮೇಲೆ ಹೋಗುತ್ತೆ.
ಹ್ಞೂ
ಸ್ವಲ್ಪ ಇದ್ರೂ ಚೆನ್ನಾಗಿ ಬರುತ್ತೆ. ತೊಗೊಂಡೋಗಿ ಮೇಡಮ್ ಅಂತಂದ. ಸರಿ, ನನ್ನ ನನಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿಕೊಡ್ತೀನಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿಕೊಡ್ತೀನಿ ಅಂತ ಅಂದ.
ಆದರೂ ಎಷ್ಟು ಒಣಗೋಗಿದೆ ನೋಡಿ ವಿನುತಕ್ಕ ಮೂಸಂಬಿ. ಅಲ್ಲ, ಒಂದಿನ ಗಿಡದಿಂದ ಕಿತ್ತರೆ ಎಷ್ಟು ಬೇಗ ಬಾಡೋಯ್ತವ ನೋಡಿ.
ಬಾಡೋಯ್ತಾ?
ಅಲ್ಲ, ಎಲೆಗಳೆಲ್ಲ ಹೆಂಗೆ ಹೆಂಗೆ ಬಾಡೋಗ್ತಾ ಇದೆ.
ಇಲ್ಲ, ನಾನು ನೀರಲ್ಲಿ ಮುಳುಗಿಸಿದ್ದು. ಓ, ಅದು ನೀರಲ್ಲಿ ಇಡೋಕ್ಕಾಗಲಿಲ್ಲ. ಕೆಲವೆಲ್ಲ ನೀರಲ್ಲಿ ಇಟ್ಟರೆ ತುಂಬ ಚೆನ್ನಾಗಿದೆ.
ಹ್ಞೂ
ಅಯ್ಯೋ, ನಾನು ಸಾಕಾಗಿದ್ನಮ್ಮ.
ಮೂಸಂಬಿ ಎಲ್ಲ ತೆಗಿತೆ.
ನೋಡಿ, ಇದು ಅಷ್ಟು ಚೆನ್ನಾಗಿದೆ. ಇದನ್ನು ಹಾಕಿ ನೆಕ್ಸ್ಟ್ ಮೂಸಂಬಿ. ಹಾಂ, ಆಯ್ ಏಯ್ ತೊಗೊಂಡೋಗು.
ಕರ್ಬೇ ತಗೊಂಡೋಗ್ತೀನಿ. ಕರ್ ಕರ್ಬೇ
ಏ ಇದು ಇದು ಕೊಡಮ್ಮ ನನಗೆ, ಜಾಕ್ ಫ್ರೂಟು.
ಒಂದು ನಿಮಿಷ ಇರಪ್ಪ. ಮೂಸಂಬಿ ಮಾಡಿ ಜಾಕ್ ಫ್ರೂಟ್ ಕೊನೆಯಲ್ಲಿ ಇಡೋಣ, ಫೈನಲ್.
ಜಾಕ್ ಮೂಸಂಬಿ ಮಾಡಿಬಿಡೋದಾ?
ಹ್ಞೂ, ಅದು ಕೊನೆಗೆ ಒಳ್ಳೆ ಹಣ್ಣು.
ಓಕೆ.
ಇಲ್ಲ, ಇನ್ನೂ ಎಷ್ಟೊಂದು ಮಾಡ್ತೀನಿ ಅಂದ್ರಲ್ಲ ಇಲ್ಲೇ.
ಈಗ ಮ್ಯಾಂಗೋನಲ್ಲೇ ಅದೆಷ್ಟೋ ಟೈಪ್ ಇದೆ, ಸಿಕ್ಸ್ ಟೈಪ್ಸ್ ಏನೋ ಇದೆ, ಎರಡೇ ಟೈಪ್ ಆಗಿರೋದು. ಈಗ ಅದನ್ನು ಮಾಡ್ಕೋಬೇಕು. ನಾನು ಮಾಡ್ಕೊಳ್ತೀನಿ. ನನಗೇನು ಇಷ್ಟ ಆದರೆ ಇಷ್ಟ ಆಗಿದೆಯಾ ಅಂತ ಇನ್ನು ಅಷ್ಟ ಆಗಲ್ವಾ
ನಿಮ್ಮ ಜೊತೆ ನಾನು ಆರಾಮಾಗಿ ಗುಂಡ ಹುಂಪರ್ ಕುತ್ಕೊಂಡು ಏನು ಕೆಲಸ ಮಾಡ್ತೀನಿ?
ನೋಡೋಣ.
ನಾನು ಏನು ಕೆಲಸನೇ ಮಾಡಲ್ಲ.
ನನಗೆ ಇದು ತುಂಬ ಆಸೆ ಇತ್ತು, ಇದಾಯಿತು.